ಏನ್ ಹೇಳ್ತೀರಾ ಸರ್ ಮೊದಲನೇದಾಗಿ?
ಆ, ತುಂಬಾ ಖುಷಿ ಇದೆ. ಆ, ಮೊದಲನೇ ಬ್ರಾಂಚ್ ಇದೀಗ ಒಂದು ಆರು ತಿಂಗಳಾಯ್ತಾ? ಒಂದು ಇನ್ನೊಂದು ಬ್ರಾಂಚ್ ಆ ಮೂರ್ ತಿಂಗಳಾಯ್ತು.
ಮೂರು ತಿಂಗಳಾಯ್ತು. ಮೂರು
ಮೂರ್ ತಿಂಗಳಾದ್ಮೇಲೆ ತಿರ್ಗಾ ಇನ್ನೊಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ. ಆ, ಒಳ್ಳೇದಾಗ್ಲಿ ಅವ್ರಿಗೆ. ಇನ್ನ ಇದೇ ತರ ದೊಡ್ಡ ದೊಡ್ಡ ಶೋರೂಮ್ಗಳು ಮಾಡ್ತಾ ಇರ್ಲಿ, ಇನ್ನ ದೊಡ್ಡ- ಸಾಕಷ್ಟು ಬ್ರಾಂಚ್ಗಳು ಓಪನ್ ಆಗ್ಲಿ. ಯಾವತ್ತಿಗೂ ನಿಂತೇ ನಿಂತಿರ್ತೀವಿ ಜೊತೆಗೆ. ಡೇ ಒನ್ ಇಂದ ಇದೀವಿ, ಇವತ್ತಿಗೂ ಇರ್ತೀವಿ, ಮುಂದಕ್ಕೂ ಇರ್ತೀವಿ. ಒಳ್ಳೇದಾಗ್ಬೇಕು ಅಷ್ಟೇ.
ಸರ್, ಈ ಹಿಂದೆ ಅವ್ರದ್ದು ಓಪನ್ ಆಗಿರೋ ಬ್ರಾಂಚಸ್ಗೆಲ್ಲ ನೀವು ವಿಸಿಟ್ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ ಆ ಬ್ರಾಂಚಲ್ಲಿ ಈ ಬ್ರಾಂಚ್ ಅಂದ್ರೆ ಒಂದು ಸ್ವಲ್ಪ ಡಿಫ್ರೆನ್ಸ್ ಏನಾದ್ರು ನೋಡಿದ್ರ?
ಹಾ.
ಅಂದ್ರೆ ಸ್ವಲ್ಪ ಆ, ಇದೆಲ್ಲ ದೊಡ್ಡದಾಗಿ ಮಾಡಿರೋದಿರ್ಬೋದು, ಬ್ರ್ಯಾಂಡ್ಸ್ ಕಲೆಕ್ಷನ್ ಆಗಿರ್ಬೋದು.
ಅಣ್ಣ, ಲೈಫಲ್ಲಿ ಹೋಗ್ತಾ ಎತ್ತರಕ್ಕೆ ಬೆಳಿಬೇಕಂತ, ಕೆಳಗಡೆ ಬೀಳ್ಬಾರ್ದಂತೆ. ಅದೇ ರೀತಿ ಅರುಣ್ ಕೂಡ ಅಷ್ಟೇ. ಆ ಮೂರ್ ಫ್ಲೋರ್ ಮಾಡಿದ್ರು. ಆ ಸ್ವಲ್ಪ ಸ್ಪೇಷಸ್ ಸ್ವಲ್ಪ ಚಿಕ್ಕದಾಗಿತ್ತು, ಇದು ಇನ್ನ ದೊಡ್ಡದಾಗಿದೆ. ಇನ್ನ ಈ ಬಿಲ್ಡಿಂಗ್ ಇನ್ನ ತಗೊಳ್ಳೋ, ಪರ್ಚೇಸ್ ಮಾಡ್ಕೊಳ್ಳೋ ಲೆವೆಲ್ಗೆ ಬರ್ಲಿ ಅವರು, ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಹೋಗ್ತಾ ಹೋಗ್ತಾ ಲೈಫಲ್ಲಿ ಅವ್ರಿಗೆ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಆ ಲೈಫಲ್ಲಿ ಏನಾದ್ರು ಮಾಡ್ಬೇಕು ಅಂತ ಹೇಳಿದ್ರೆ ದೊಡ್ಡದ್ ಮಾಡ್ಬೇಕು, ದೊಡ್ಡ ಕನ್ಸ್ ಕಾಣ್ಬೇಕು ಅಂತ ಹೇಳಿದ್ರೆ ಕಷ್ಟ ಆಗತ್ತೆ, ತೊಂದರೆ ಇಲ್ಲ. ಆದ್ರೆ ಅದು ಸಕ್ಸಸ್ ಸಿಕ್ಕಿದಾಗ, ಅದರಿಂದ ಖುಷಿ ಸಿಕ್ಕಿದಾಗ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಅದನ್ನ ಅರುಣ್ ಮಾಡ್ತಿದಾರೆ, ಒಳ್ಳೇದಾಗ್ಲಿ ಅವ್ರಿಗೆ.
ಅರುಣ್ ಅವ್ರು ಯಾವಾಗಿಂದ ಪರಿಚಯ ಸರ್ ನಿಮಗೆ?
ಆ ಒಂದ್ ಎರಡು ವರ್ಷದಿಂದ ಅಂತ ಅನ್ಕೊಂತೀನಿ, ಎರಡು ವರ್ಷದಿಂದ ಅಂತ ಅನ್ಕೊಂತೀನಿ. ಆ ಬೆಂಗಳೂರಲ್ಲಿ ನಾವಿಬ್ರು ಭೇಟಿ ಮಾಡಿದ್ದು ಅಂತ ಬೇರೆ ಶಾಪ್ ಅಲ್ಲಿ. ಅಲ್ಲಿಂದ ಇವ್ರು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಬನ್ನಿ, ನಾವು ಜೊತೆಗೆ ನಿಂತ್ಕೊಂತೀವಿ ಅಂತ ಹೇಳಿ ಇವತ್ತು ಗಂಟೆ ಇಲ್ಲಿ ಬಂದಿದ್ದೀವಿ.
ಆ ಮೊದಲನೇ ಮೆಟ್ಲಿಂದಲೇ ಹತ್ತಬೇಕು ಕೊನೆ ಮೆಟ್ಲು ತನಕ ಅಂತ ಹೇಳ್ತಾರೆ.
ಖಂಡಿತ ಅಕ್ಕ, ಯಾಕೆ ಅಂತ ಹೇಳಿದ್ರೆ ಒಂದೇ ಸಲ ಹತ್ ಹತ್ತನೇ ಮೆಟ್ಲು ಹತ್ಬಿಟ್ರೆ ಕೆಳಗಡೆ ಬಿದ್ದಾಗ ನಮ್ಗೆ ಗೊತ್ತಾಗಲ್ಲ ಹೆಂಗ್ ಹತ್ತದ್ ವಾಪಸ್ ಅಂತ. ಅದಕ್ಕೋಸ್ಕರ ಒಂದೇ ಮೆಟ್ಲಿಂದ ಹತ್ಕೊಂಡು ಹೋದಾಗ ಕಷ್ಟಗಳು ಗೊತ್ತಾಗುತ್ತೆ. ಆ ಕಷ್ಟಗಳೆಲ್ಲ ಅನುಭವಿಸಿದರೆ, ಆ, ಯಾಕೆ ಅಂತ ಹೇಳಿದ್ರೆ ಯಂಗ್ಸ್ಟರ್ ಆಗಿ ಆ, ನಾವೇನೇನ್ ಎದುರಿಸ್ಬೇಕು ಪ್ರತಿಯೊಂದನ್ನು. ಯಾಕಂದ್ರೆ ನಾನು ಇವತ್ತು ಎದುರಿಸ್ಕೊಂಡು ಬಂದಿರೋದಕ್ಕೆ ಇಲ್ಲಿ ಗಂಟ ಬಂದು ನಿಂತ್ಕೊ ನಿಂತ್ಕೊಂಡಿರೋದು. ಅದಕ್ಕೋಸ್ಕರ ಅರುಣ್ ಕೂಡ ಅಷ್ಟೇ, ಎಲ್ಲದನ್ನು ತಡ್ಕೊಂಡು, ಫೇಲ್ಯೂರ್ಸ್ ಆಗಿರ್ಬೋದು, ಅಪ್ಸ್ ಅಂಡ್ ಡೌನ್ಸ್ ಆಗಿರ್ಬೋದು. ಬಿಸ್ನೆಸ್ ಅಂತ ಹೇಳಿದ್ರೆ ಒಂದ್ ತಿಂಗಳು ಮೇಲೆ ಇರುತ್ತೆ, ಒಂದ್ ತಿಂಗಳು ಕೆಳಗಡೆ ಇರುತ್ತೆ. ಎಲ್ಲಾ ಎಲ್ಲಾ ದಿನಗಳನ್ನು ನಾನು ಲಕ್ಷನೇ ನೋಡ್ಬೇಕು ಅಂತ ಆಗ್- ಆಗಲ್ಲ. ಯಾಕಂದ್ರೆ ಅದ್- ಅದನ್ನೆಲ್ಲ ಬೇರ್ ಮಾಡ್ಕೊಂಡು ಇಲ್ಲಿ ಗಂಟ ಬಂದು ನಿಂತ್ಕೊಂಡಿದ್ದಾರೆ. ಅದಕ್ಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡಿರೋದು. ಆ, ಇನ್ನ ಇ- ಇದಕ್ಕಿಂತ ದೊಡ್ಡ ಮಟ್ಟಕ್ಕೆ ಆಗತ್ತೆ. ಖಂಡಿತ ನೀವೆಲ್ಲರೂ ತಿರ್ಗಾ ಬಂದೇ ಬರ್ತೀರಾ.